ಲಾಂಚ್ ಆಗಿರೋದು. ಒನ್ ಅಂಡ್ ಓನ್ಲಿ ರೀಸನ್ ನಾನು ಬಂದು ನಿಂತಿರೋದು ನನ್ನ ಸ್ನೇಹಿತ ಪರಮೇಶ್ ಅವ್ರಿಗೋಸ್ಕರ. ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ, ಸ್ನೇಹ ಅದಿದ್ದಿದ್ದೆ, ಬಟ್ ಅದ್ರ ಜೊತೆಗೆ ಆ, ಒಬ್ಬ ಟೆಕ್ನಿಷಿಯನ್, ಆಮೇಲೆ ಒಬ್ಬ ಸಿನಿಮಾ ಲವರ್ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಸ್ನೇಹದ ಮೇಲೆ. ಸೊ ಪರಮೇಶ್ ಬಗ್ಗೆ ಬರ್ತೀನಿ ಕೊನೆಯದಾಗಿ. ಬಟ್ ಅದಕ್ಕೂ ಮುಂಚೆ ಮೊದಲನೇದಾಗಿ ಎನ್ ಎಂ ಸುರೇಶ್ ಸರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ತುಂಬಾ ದೊಡ್ಡ ಮಾತುಗಳು ಹೇಳಿದ್ರು ನನ್ನ ಬಗ್ಗೆ. ಬಟ್ ಯಾವಾಗಲೂ ನಾವು ಅವರ ತಾಯಿ ಸ್ಥಾನದಲ್ಲೇ ನೋಡೋದು, because ನಮಗೆ ಇಂಡಸ್ಟ್ರಿನಲ್ಲಿ ಒಬ್ಬ ನಾಯಕನಾಗಿ ಜನ್ಮ ಕೊಟ್ಟಂತ ತಂದೆ ತಾಯಿಂದ್ರು ಎನ್ ಎಂ ಸುರೇಶ್ ಮತ್ತೆ ಪ್ರೇಮ್ ಸರ್. ಅವರು ಹಾಕಿದ ಭಿಕ್ಷೆ, ನಾನು ಪ್ರೇಮ್ ಸರಿಗೂ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಕೊಟ್ಟಿರೋ ಭಿಕ್ಷೆಯಿಂದನೇ ನಾವು ಇರೋದಿಲ್ಲಿ. ಸೊ ಡಿಸೆಂಬರ್ ಐದನೇ ತಾರೀಕಿಗೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಎಕ್ಸ್ಕ್ಯೂಸ್ ಮಿ ಸಿನಿಮಾ ರಿಲೀಸ್ ಆಗಿ. ಅಂಡ್ ಸುರೇಶ್ ಸರ್ ಬರೀ ನನ್ನನ್ನು ಮಾತ್ರ ಅಲ್ಲ, ಸಾಕಷ್ಟು ಜನ ಟೆಕ್ನಿಷಿಯನ್ಸಿಗೆ, ಆರ್ಟಿಸ್ಟ್ಗಳಿಗೆ, ಹೊಸಬರಿಗೆ ಅವಕಾಶ ಕೊಟ್ಟಂತ ಒಂದು ಆ, ದೊಡ್ಡ ಮನಸ್ಸಿರ್ತಕ್ಕಂಥ ನಿರ್ಮಾಪಕರು. ಅವ್ರಿಗೆ ಯಾವಾಗಲೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಅಂಡ್ ಯಾವಾಗಲೂ ಅವ್ರ ಕುಟುಂಬ ತರಾನೇ ನೋಡಿರೋದು. ಅವರು ಮಕ್ಕಳಾಗ್ಲಿ ಎಲ್ಲರೂ ನನ್ನ ತಂಗಿಯಂದ್ರ ತರಾನೇ. ಇಬ್ರು ಪುಟಾಣಿ ಮಕ್ಕಳಿಗೆ ಮದುವೆ ಮದುವೆ ಆಯ್ತು ಇಬ್ರದ್ದು ಮೊನ್ನೆ, ಬಹಳ ಖುಷಿ ಆಯ್ತು. So I am their family. And excuse me ಹೋಗಿ ಯುದ್ಧಕಾಂಡ ಅಜಯ್ ಆಗಲಿ ಅಂತ ಹೇಳ್ತಿದ್ದಾರೆ, ಅದು ಖಂಡಿತ ಬೇಡ. ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀನೇ ಅದರದ್ದೇ ಆದಂಥ ಒಂದು ವಿಶೇಷವಾದಂಥ ಒಂದು ಸ್ಥಾನ ಇದೆ. ಆ ಸಿನಿಮಾ ಜನ್ಮ ಕೊಟ್ಟಿದ್ದು ಅದಲ್ಲೇ ಇರಲಿ. ಇನ್ನೊಂದು ಸಾಧನೆ, ಸಾಧನೆ ಅನ್ನೋದು ಯಾವತ್ತೂ ಮುಗಿಬಾರ್ದು, ಅದು ನಾವು ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಇನ್ನೊಂದು ಮೈಲಿಗಲ್ಲು ಡೆಫಿನೆಟ್ಲಿ ಯುದ್ಧಕಾಂಡ ಆಗುತ್ತೆ. ಸೊ ಅದು ಟೈಮ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ. ಇದು ಸದ್ಯಕ್ಕೆ ಕಮರೊಟ್ಟು ವೇದಿಕೆ. ಆಮ್, ಇಲ್ಲ, ಇದು ಕಮರೊಟ್ಟು ವೇದಿಕೆ. ಅಂಡ್ ಸಿನಿಮಾ ನಾನು ಆಕ್ಚುಲಿ ನೋಡಿದ್ದೀನಿ. ಟೆಕ್ನಿಕಲಿ ತುಂಬಾನೇ ಅದ್ಭುತವಾಗಿ ಮಾಡಿರ್ತಕ್ಕಂಥ ಸಿನಿಮಾ. ಕೆಲವೊಂದು ಕಡೆ ನನಗೆ ಆ, ವಿಸ್ಮಯ ಮೂಡಿಸಿದೆ, ಹೆಂಗ್ ತೆಗೆದಿರ್ಬೋದು ಇದು ಅನ್ನೋದು. ಅಂಡ್ ಸಿನಿಮಾ ನೋಡ್ತಾ ಆ, ಒಂದು ನನಗೆ ಬಹಳ ಖುಷಿ ಕೊಟ್ಟಿದ್ದು ಪ್ರಿಯಾಂಕಾ ma'am. Ma'am, I am your huge fan. I have never told this on stage, but I am your huge fan. And ಎಷ್ಟೊಂದು ಜನ ಭಾರತದಲ್ಲಿ ಸುಂದರವಾದಂಥ ನಟಿಯರಿದ್ದಾರೆ, ಅಷ್ಟರಲ್ಲಿ one of the most gorgeous ನನಗೆ ಅನ್ಸೋದು Priyanka ma'am, and I mean it actually. And Rajani ಅವರು, ನಮ್ಮ ಹೀರೋ ಸಾಹೇಬರು ಎಲ್ಲರೂ ತುಂಬಾ ಅದ್ಭುತವಾಗಿ ಪ್ಯಾಷನೇಟ್ ಆಗಿ ಆಕ್ಟ್ ಮಾಡಿದ್ದಾರೆ. ಸಾಕಷ್ಟು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ. ನನ್ನ ಗೆಳೆಯ ಅಶ್ವಥ್ ಅವರು ಇದರಲ್ಲಿ ತುಂಬಾ ಒಂದು ಅದ್ಭುತವಾದಂಥ ಪಾತ್ರ ಮಾಡೋದ್ರಲ್ಲಿ ಜೀವ ತುಂಬಿದ್ದಾರೆ. ಎಕ್ಸಲೆಂಟ್ ಮೂವಿ ಅಂತಾನೆ ಹೇಳ್ಬೋದು.
ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅದು ರಾಘಣ್ಣನ ಜೊತೆ ಕೂಡ ಮಾತಾಡ್ಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ವಿ, ಸಿನಿಮಾ ಮಾಡೋದು ಮಾತ್ರ ನಮ್ಮ ಕರ್ತವ್ಯ. ನಮ್ ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಅದು ಜನರಿಗೆ ಅರ್ಪಣೆ ಮಾಡಬೇಕು. ಅದ ನಂತರ ಅದು ಹಣೆ ಬರಹ ಡಿಸೈಡ್ ಮಾಡೋದು ಜನರು. ಸೊ ಈಗ ಟ್ರೈಲರ್ ಲಾಂಚ್ ಆಗಿದೆ, ಸಿನಿಮಾ ರಿಲೀಸ್ ಕೂಡ ತುಂಬಾ ಹತ್ರದಲ್ಲಿ ಬರುತ್ತೆ. ಅಂಡ್ ನನಗೆ ಮನಸ್ಸಲ್ಲಿ ತುಂಬಾ ಒಂದು ಭರವಸೆ ಇದೆ, ಈ ಸಿನಿಮಾ ಡೆಫಿನೆಟ್ಲಿ ಜನರು ಕೈ ಹಿಡಿತಾರೆ, ಇದನ್ನು ಕೈ ಬಿಡಲ್ಲ, ಒಂದು ದೊಡ್ಡ ಮಟ್ಟಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ನಾನು ಆ, ಆಶಿಸ್ತೇನೆ. ಈ ಸಿನಿಮಾ ಆ, ಗೆಲುವು ಮುಖ್ಯವಾಗಿ ಆ, ಸಲ್ಲಬೇಕಾಗಿರೋದು ನನ್ನ ಗೆಳೆಯ ಪರಮೇಶ್ಗೆ.